ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕುಮಾರ. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ದಶ ಮಾನೋತ್ಸವ ಭಾವ ಪ್ರಚಾರಕ್ಕೆ ಹೋಗಿದ್ವಲ್ಲ, ಆವಾಗ ಮಕ್ಕಳ ಮನಸ್ಸು ವಿಶೇಷವಾಗಿ ಆಲೋಚನೆ ಬರಲಿ ಅನ್ನೋ ಉದ್ದೇಶಕ್ಕೆ ಮತ್ತು ಮಕ್ಕಳ ಮನಸ್ಸು ಯಾವಾಗಲೂ ಖುಷಿಯಾಗಿರಲಿ ಅಂತೇಳಿ ನಮ್ಮ ಮಕ್ಕಳು ಈ ಸಣ್ಣ ಸಣ್ಣ ಕತೆ ಬುಕ್ಗಳನ್ನ ತಗೊಂಡು ಬಂದಿದ್ದಾರೆ. ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸ್ವಾಮಿ ವಿವೇಕಾನಂದರು, ಅಮರವೀರ ಅಂಬೇಡ್ಕರ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸಾವರ್ಕರ್, ಹನುಮ ಚಾಲೀಸ್, ಅರ್ಥ ಸಹಿತ ಹನುಮ ಚಾಲೀಸ್. ಯೋಚನಾ ಲಹರಿ ಚೆನ್ನಾಗಿರಲಿ ಮತ್ತು ನಾವು ಯೋಚನೆ ಅದು ಯಾವಾಗಲೂ ಪಾಸಿಟಿವ್ ಆಗಿರಲಿ ಅಂತ ಮತ್ತು ತ್ಯಾಗದ ಪ್ರತೀಕವಾಗಿರುವ ಮತ್ತು ತಾಳ್ಮೆ, ಧೈರ್ಯದ ಸಂಕೇತ ಬುಕ್ ಪುಸ್ತಕಗಳಾಗಿರೋವನ್ನ ತಗೊಂಡು ಬಂದಿದ್ದಾರೆ. ಇವೆಲ್ಲ ಓದಿ ಮಕ್ಕಳಿಗೆ ದಿನ ಒಂದೊಂದು ಕತೆ ಹೇಳ್ಕೊಡ್ಬೇಕು. Okay, bye.